ಸ್ಪಷ್ಟತೆಯನ್ನ ಹಿಂದೆಯೂ ಕೂಡ ನಾಯಕರು ಕೇಳಿದ್ರು. ತಡವಾಯ್ತು ಅಂತ ಅನ್ನಿಸ್ತಿಲ್ಲ? ಇಷ್ಟೆಲ್ಲ ರಂಪ ಆದ್ಮೇಲೆ ಅವರನ್ನ ಕರೆಯುವ ಕರೆದು ಮಾತನಾಡ್ತೀವಿ ಅನ್ನುವಂಥದ್ದು ಎಚ್ಚರಿಕೆ.
ಈಗ ಶೀಘ್ರದಲ್ಲೇ ಹೈಕಮಾಂಡ್ ಕರೀತಾರಂತ ಭಾವಿಸ್ತೀನಿ.
ಸರ್, आज बहुत सारे लीडर्स।
ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ರಲ್ಲ, ಯಾವ ವಿಚಾರಕ್ಕೆ ಸರ್?
ಏನಿಲ್ಲ, ನಮ್ಮ ನಾಯಕರು ಅವರು ಅಧ್ಯಕ್ಷ ಇದ್ದಾರೆ.
ಸರ್ ಸರ್ ಸರ್
ಆಯ್ತು ಸರ್, ಯಾವತ್ತೂ ಇಲ್ಲದ್ದು ಏಕಾಏಕಿ ಭೇಟಿ ಮಾಡಿ ಸ್ವಲ್ಪ
ಕೆ ಕೆ ಪಿ ಇಲ್ಲ ಇಲ್ಲ ಒಂದು ನಿಮಿಷ, ಕೆ ಪಿ ಕೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ನಮ್ಮ ನಾಯಕರಿದ್ದಾರೆ.
ಲೋಗೋ ಡೌನ್ ಮಾಡ್ರಪ್ಪ.
ಅವ್ರಿಗೆ ಒಂದಿಲ್ಲ, ತಿಂಗಳಲ್ಲಿ ಹತ್ತು ಸತಿ ಭೇಟಿ ಮಾಡ್ತೀನಿ. ಒಂದು ಸತಿ ಭೇಟಿ ಮಾಡಿದ್ದಕ್ಕೆ ನಿಮ್ಮ ಮಾಧ್ಯಮದವರು ಸುದ್ದಿ ಮಾಡಿಬಿಟ್ರೆ ನಾನೇನು ಮಾಡೋಕ್ಕಾಗ್ತದೆ ಅದಕ್ಕೆ?
ನಮ್ಮ ಕಣ್ಣಿಗೆ ಒಂದೇ ಸರಿ ಸರ್ ಕಂಡಿದ್ದು.
ಇಲ್ಲ, ನೀವು ಅದಕ್ಕೆ ಹೇಳ್ತಾ ಇರೋದು. ಈಗ ನಿಮ್ಗೆ ಇವತ್ತು ಕಾಣ್ತಾ ಇದ್ದೀವಿ ನಾವು ಹತ್ತಾರು ಬಾರಿ. ನಾನು ತಿಂಗಳಲ್ಲಿ ಕನಿಷ್ಠ ಹತ್ತು ಸತಿ ಅವ್ರನ್ನ ಭೇಟಿ ಮಾಡ್ತೀನಿ ನಾನು.
ಸರ್, ಈಗ
ನನಗೆ ಇಲ್ಲಿ ಇಡೋಕ್ಕೂ ಆಗ್ತಿಲ್ಲ.
ಪವರ್ ಶೇರಿಂಗ್ ಬಗ್ಗೆ ಒಪ್ಪಂದ ಆಗಿತ್ತಾ ಸರ್? ಪವರ್ ಶೇರಿಂಗ್ ಬಗ್ಗೆ ಒಪ್ಪಂದ ಆಗಿತ್ತಾ?
ಒಪ್ಪಂದ ಒಪ್ಪಂದ ಏನಾದ್ರು ಆಗಿತ್ತಾ ಸರ್ ಆ ಥರ?
ಕೇಳ್ರಿ ಅಲ್ಲಿ, ಅದು
ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಆ ಮಾತನ್ನ ಹೇಳ್ತಾರೆ, ಟ್ವೀಟ್
ಡಿ ಕೆ ಶಿವಕುಮಾರ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ.
ಶಿವಕುಮಾರ್ ಅವ್ರು ಹೇಳಿದಾರಾ?
ಅನ್ನು ಸಹ ಮಾಡಿ. ಹೌದು ಸರ್,
ಹೌದು ಸರ್, ನಾಲ್ಕು
ಹೌದೌದು,
ಶಿವಕುಮಾರ್ ಅವ್ರು ಶಿವ
ಅಲ್ಲ ಸರ್, ನಾಲ್ಕು
ನಾಲ್ಕು ನಾಲ್ಕೈದು ಜನಗಳ ಮಧ್ಯೆ
ಹೇಳಿದ್ದಾರೆ ಸರ್. ಕೊಟ್ಟ
ಗೋಡೆಗಳ ಮಧ್ಯೆ
ವ್ಯಾಪಾರ
ಮಾತನ್ನ ಉಳಿಸ್ಕೊಳ್ಳುವುದು
ನಡೆದ ಗುಟ್ಟಿನ
ಆಗಿರುವಂತದ್ದು, ಗುಟ್ಟು
ಈಗ
ಪ್ರಪಂಚದಲ್ಲಿ
ವ್ಯವಹಾರ ಇದು
ವ್ಯಾಪಾರ ಅಂತ
ಅತಿ ದೊಡ್ಡ ಶಕ್ತಿ ಅಂತ ಹೇಳಿದ್ದಾರೆ
ಅಂತ ಹೇಳಿದ್ದಾರೆ.
ಆ ವಿಚಾರ ಆ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಗೊತ್ತಿದೆ, ವೇಣುಗೋಪಾಲ್ ಸರ್ ಗೊತ್ತಿದೆ, ಸುರ್ಜೇವಾಲ್ ಗೊತ್ತಿದೆ, ಮುಖ್ಯಮಂತ್ರಿ ಗೊತ್ತಿದೆ.
ಸರ್.
ಆ ಪ್ರಶ್ನೆ ನನ್ ಕೇಳಿದ್ರೆ ನೀವು ನಾನೇನು ಹೇಳಿ ಅದಕ್ಕೆ?
ಅಲ್ಲ, ಈಗ ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕಾ ಅಥವಾ ಡಿ ಕೆ ಶಿವಕುಮಾರ್ ಅವರು ಹಸ್ತಾಂತರ ಮಾಡ್ಬೇಕಾ ಸರ್?
ಈಗ ನಾನು ಹೇಳ್ತಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ನಾನು ಅವತ್ತಿಂದ ಒಂದೇ ಮಾತು ನಂದು, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಮನೆ ಸಿದ್ದರಾಮಯ್ಯ ಅವ್ರು ಕೂತಿದ್ದಾರೆ. ಅವ್ರು ಇಪ್ಪತ್ತೆಂಟವರೆಗೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಇರ್ತಾರಂತ ಭಾಳ ಸತಿ ನಾನು ಹೇಳಿದ್ದೀನಿ. ಆದರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಪಕ್ಷ. ಈಗ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳೋದು ಅದೆಲ್ಲ ಅದಕ್ಕೆಲ್ಲ ನಾವು ಬದ್ಧ. ಅವ್ರು ಗೆರೆ ಹಾಕಿದ್ದು ನಾವು ಗೆರೆ ಡಟ್ಟಲ್ಲ.
ನಾಯಕತ್ವ ಬದಲಾವಣೆ ಅಂದ್ರೂ ಕೂಡ ಜಮೀರ್ ಅವರು ಹೈಕಮಾಂಡ್ ಮಾತಿಗೆ ಬದ್ಧ.
ಕೇಳ್ರಿ, ಈಗ ನಾವೆಲ್ಲ ಒಂದು ನಿಮಿಷ, ನಾವು ಹೈಕಮಾಂಡ್. ನಾನು ಹೇಳ್ತೀನಲ್ಲ, ಆ ಪ್ರಶ್ನೆನೇ ಆ ಪ್ರಶ್ನೆನೇ ಉದ್ಭವ ಆಗಲ್ಲ.
ವೈರ್ ಬಿಡಿ.
ಸರ್, ಹೈಕಮಾಂಡ್ ಭೇಟಿ ಮಾಡ್ತೀರಾ ಸರ್ ತಾವೇನಾದ್ರು?
ಸಿದ್ರ ಆ ಪ್ರಶ್ನೆನೇ ಉದ್ಭವ ಆಗಲ್ಲ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ.
high command.
Sir, according.